Hi guys, welcome back to my YouTube channel. Actually ಇವಾಗ ಟೈಮ್ ಬಂದು 8 ಓ ಕ್ಲಾಕ್. ಇವಾಗ ನಾನು ಎದ್ದಿದ್ದೀನಿ. ಚಪಾತಿ ಮಾಡೋಣ ಅಂತ ಡಿಸೈಡ್ ಮಾಡಿದ್ದೀನಿ. ಚಪಾತಿಗೆ ಹಿಟ್ಟು ಕೂಡ ಕಲಸಿದ್ದೀನಿ. ನಮ್ಮಮ್ಮ ಬೀಟ್ರೂಟ್ ಪಲ್ಯ ಮಾಡೋಣ ಅಂತ ಇದ್ದಾರೆ ಗೈಸ್. ಕಾಫಿ ಮಾಡಬೇಕು.
ಈಗ ಚಪಾತಿಗೆ ಹಿಟ್ಟನ್ನ ಕಲಿಸ್ಕೊತಾ ಇದ್ದೀನಿ. ಆ್ಯಕ್ಚುಲಿ ಇದನ್ನು ಕಲಸಿದ ಮೇಲೆ ಹಾಫ್ ಆನ್ ಅವರ್ ಅದನ್ನು ಎತ್ತಿಟ್ಬಿಟ್ರೆ ಅದು ಚೆನ್ನಾಗಿ ನೆಂದಿರುತ್ತೆ. ಹಿಟ್ಟು ನೆಂದಾಗ ಚಪಾತಿ ತುಂಬ ಸ್ಮೂತಾಗಿ ಬರುತ್ತೆ ಅಂತಲೇ ಹೇಳ್ಬೋದು ಗಾಯ್ಸ್. ಅದೇ ರೀತಿಯಲ್ಲಿ ನಮ್ಮಮ್ಮ ಬೀಟ್ರೂಟ್ ಪಲ್ಯ ಮಾಡೋಕ್ಕೆ ಬೀಟ್ರೂಟನ್ನು ಸಣ್ಣದಾಗಿ ಹೆಚ್ಕೊತಾ ಇದ್ರು. ಹೆಚ್ಕೊಂಡ್ಬಿಟ್ಟು ಇಲ್ಲಿ ಬೀಟ್ರೂಟ್ ಪಲ್ಯ ಮಾಡ್ತಿದ್ರು. ನಮ್ಮಮ್ಮ ಏನಂದರೆ ಪರ್ಟಿಕ್ಯುಲರಾಗಿ ಹಿಂಗೇ ಮಾಡಬೇಕು ಅಂತ ಈಗ ಮಾಡಲ್ಲ ಗೈಸ್, ಹೆಂಗೆಂಗೋ ಮಾಡ್ತಾರೆ. ಬಟ್ ಅಷ್ಟು ಚೆನ್ನಾಗಿರುತ್ತೆ ಬೀಟ್ರೂಟ್ ಪಲ್ಯ ಆಗಿರ್ಬೋದು, ಯಾವುದೇ ಪಲ್ಯ ಆಗಿರ್ಬೋದು. ಆ್ಯಂಡ್ ನಮ್ಮಮ್ಮ ಪ್ರತಿಯೊಂದು ಪಲ್ಯಕ್ಕೂ ಮೊಟ್ಟೆನ ಹಾಕ್ತಾರೆ. ತುಂಬ ಚೆನ್ನಾಗಿರುತ್ತೆ, ಆಸಮ್ ಆಗಿರುತ್ತೆ. ಆಮೇಲೆ ಪಲ್ಯಗಳು ಜಾಸ್ತಿ ಮಾಡ್ತಾರೆ ಗಾಯ್ಸ್ ಮನೆಯಲ್ಲಿ.
ಕೊಡು. ಕಡಲೆಬೇಳೆನೇ ಹಾಕಿಲ್ಲ.
ಕಡಲೆಬೇಳೆ ಆಗಲೇ ಹಾಕ್ಬೇಕು.
ಇದು ಆಮೇಲೆ ಇಳಿಸಿದ ಮೇಲೆ ಮೊಟ್ಟೆ ಹೊಡೆದಾಕ್ಬೇಕಾಗಿರೋದು.
ಈಗ ಹಾಕಿದ್ರೆ ಏನೂ ಆಗಲ್ಲ.
ಇಳಿಸ್ಬೇಕಾದ್ರೆ ಹಾಕು.
ಕುದ್ದ ಮೇಲೆ ಹಾಕಿದ್ರು ಆಗುತ್ತೆ. ಥೂ, ಅಲ್ಲಿ ಬಿಡು, ಇಳಿಸಿದ ಮೇಲೆ ಹಾಕಿದ್ರು ಅದು ಒಂದು ಗಂಟೆ ಬಿಡು ಬಿಡು ಅಂತ ಮುಚ್ಚುತ್ತೀನಿ.
ನಾನು ಚಪಾತಿ ಮಾಡೋಣ ಅಂತ ಪ್ರಿಪೇರ್ ಮಾಡ್ತಿದ್ದೀನಿ ಗಾಯ್ಸ್. ಚಪಾತಿನ ಲಟ್ಟಿಸ್ಕೊಳ್ಳೋಣ ಅಂತ ಲಟ್ಟಿಸ್ಕೊತಾ ಇದ್ದೀನಿ. ನಮ್ಮಮ್ಮ ಒಳಗಡೆ ಚಪಾತಿನ ಬೇಯಿಸ್ತಾ ಇದ್ರು, ಓಕೆನಾ? ಈ ಥರ ಇವತ್ತಿನ ರೋಟೀನ್ ನಡೀತಾ. ಅದೇನೋ ಚಪಾತಿ ಲಟ್ಟಿಸ್ಬೇಕಾದ್ರೆ ನಾನು ಡೈನಿಂಗ್ ಟೇಬಲ್ ಮೇಲೆ ಅದು ಮಣೆ ಇಟ್ಕೊಂಡು ಲಟ್ಟಿಸ್ತಾ ಇರೋದು. ಸೊ ಅನ್ಕಂಫರ್ಟಬಲ್ ಥರ ಫೀಲ್ ಆಗ್ತಿತ್ತು. ಏನು ಮಾಡ್ತಿದ್ದೀನಿ ಅಂತ ನನಗೆ ಗೊತ್ತಾಗ್ತಿರ್ಲಿಲ್ಲ. ಶೇಪೇ ಬರ್ತಾ ಇರಲಿಲ್ಲ ಚಪಾತಿ. ಅವಾಗ ಎದ್ನಿಟ್ಕೊಂಡು ಚಪಾತಿನ ಲಟ್ಟಿಸ್ತಾ ಇದ್ದೀನಿ ಗಾಯ್ಸ್. ಆ್ಯಕ್ಚುಲಿ ಈಗ ಒಂಥರ ಕಂಫರ್ಟಬಲ್ ಆಯಿತು. ಬೇಗ ಬೇಗ ಅಂದ್ಬಿಟ್ಟು ಮುಗಿಸ್ಬಿಟ್ಟೆ. ಇಷ್ಟ ನಾನು ಬೆಳಗ್ಗೆಯಿಂದ ಆ್ಯಕ್ಚುಲಿ ಕೆಲಸ ಮಾಡಿರೋದು. ಇನ್ನೇನೂ ಕೆಲಸ ಮಾಡಲ್ಲ. ಎಲ್ಲೋ ಅಪರೂಪಕ್ಕೆ ಒಂದೊಂದು ದಿವಸ ನಮ್ಮ ಅಮ್ಮನ ಮನೆಗೆ ಹೋದಾಗ ಅಲ್ಪ ಸ್ವಲ್ಪ ಕೆಲಸನ ಮಾಡ್ಕೊಡ್ತೀನಿ.
ಕೂತ್ಕೊಂಡದ ಯಾಕ?
ಸಿಗಲ್ಲ. ಕಾಯಿ ಹಸಿ ಹೆಂಗೆ ನೋಡಲಿ. ಕಟ್ಟೆ ಕೂತ್ಕೊಂಡು ಏನು ಮಾಡೋದು ಫಸ್ಟು ಸರಿ ಹೋಗುತ್ತೆ.